ಒಂದು ವೇಳೆ ಏನಾದ್ರು ಬರ್ಕೋಬೇಕು.
Okay,
Ready ready sir.
ಓಕೆನಾ? ಹಾ,
ಸರ್.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ಇವತ್ತು ಲೈವ್ ನಲ್ಲಿ ಬಹಳ ಪ್ರಮುಖವಾದಂತ ವಿಚಾರ ಮಾತಾಡ್ತಾ ಇರುವಂತದ್ದು, ಇಡೀ ರಾಜ್ಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿರುವಂತಹ ಧರ್ಮಸ್ಥಳ ಪ್ರಕರಣದಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿರುವಂತದ್ದೇನಿದೆ, ಅಸ್ಥಿ ಪಂಜರ ಸಿಕ್ಕ ಬಳಿಕ ಇದು ಹೇಗೆ ತನಿಖೆ ಆಗುತ್ತೆ? ಯಾಕಂದ್ರೆ ಬಹಳ ಪ್ರಮುಖವಾಗಿ ವಿಧಿ ವಿಜ್ಞಾನ ಇಲಾಖೆ ಅಂದ್ರೆ ವಿಧಿವಿಜ್ಞಾನ ಪ್ರಯೋಗಾಲಯ ಇದರ ತನಿಖೆ ಮಾಡುವಂತದ್ದು FSL department, ಇದು ಹೇಗೆ ಇದರ ತನಿಖೆ ಆಗುತ್ತೆ, ಇದನ್ನ ಹೇಗೆ ಸಂಗ್ರಹಿಸಿರ್ತಾರೆ, ಯಾವಾಗ ವರದಿ ಬರುತ್ತೆ, ಸಾಕಷ್ಟು ಕುತೂಹಲ ಇರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ FSL ತಜ್ಞರಾದಂತಹ ಸೂರ್ಯಕುಮಾರ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you
sir. ಇದು ತಮ್ಮ ಗಮನಕ್ಕೆ ಬಂದಿದೆ, ಈಗ ಸಾಕಷ್ಟು ವರ್ಷಗಳಿಂದ ಚರ್ಚೆ ಆಗ್ತಾ ಇರುವಂತದ್ದು ಮತ್ತು ಭಾರಿ ಕುತೂಹಲ ಇತ್ತು. ಈಗ ಧರ್ಮಸ್ಥಳ ಪ್ರಕರಣದ ಸಂಬಂಧಪಟ್ಟಂತೆ ಒಂದು ಅಸ್ಥಿಪಂಜರ ಸಿಕ್ಕಿರುವಂತದ್ದು, ಇದನ್ನ FSL ನಿಂದ ಯಾವ ರೀತಿ ತನಿಖೆ ಆಗುತ್ತೆ ಸರ್?
ಹೌದು,
ಕುತೂಹಲ ಇರುವಂತದ್ದು.
ಇದರಲ್ಲಿ ನೀವು ಹೇಳುವ ಈ ಶಬ್ದದಲ್ಲೇ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ.
ಹಾ
FSL ಅಂತ ಹೇಳಿದ್ರೆ ಅದು ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಅಂತ ಹೇಳಿ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಆದ್ರೆ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಬೇರೆ, ಫಾರೆನ್ಸಿಕ್ ಮೆಡಿಸನ್ ಬೇರೆ.
ಹಾ
ಈಗ ನಾವೆಲ್ಲ ಫಾರೆನ್ಸಿಕ್ ಮೆಡಿಸನ್ ತಜ್ಞರು.
ಓಕೆ.
ನಾವು ಮೆಡಿಕಲ್ ಕಾಲೇಜಿನಲ್ಲಿ ಇರುವಂತವರು, ಅಥವಾ ಕೆಲವರು ಮೆಡಿಕಲ್ ಕಾಲೇಜಿಂದ ಹೊರಗಡೆನೂ ಇದ್ದಾರೆ.
ಹ್ಮ್
ಈಗ ಅಸ್ಥಿ ಪಂಜರ ಸಿಕ್ಕಿದ ಮೇಲೆ ಮೊದಲು ಇದು ಬರೋದು ನಮ್ಮ ಹತ್ರ, ಫಾರೆನ್ಸಿಕ್ ಮೆಡಿಸಿನ್ ತಜ್ಞರ ಹತ್ರ.
ಹಾ ಹ್ಮ್
ಅಲ್ಲಿ ಅವರು ಅದನ್ನ ತೆಗೆದು ನಮಗೆ ಕಳಿಸ್ಕೊಡ್ತಾರೆ.
ಹಾ
ನಾವು ಕೆಲವೊಂದು ಪಾಯಿಂಟ್ಗಳನ್ನ ನೋಟ್ ಮಾಡಿ ಆದ್ಮೇಲೆ ಮತ್ತೆ ಅದನ್ನು ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಬಾಕಿ ಪರೀಕ್ಷೆಗಳಿಗೆ ಕಳಿಸಿಕೊಡ್ತೇವೆ.
ಓಕೆ. ನಿಮ್ಗೆ ಕೊಡುವಂತ ಸಂದರ್ಭದಲ್ಲಿ ಸರ್ ಸಂಪೂರ್ಣವಾಗಿ ಅದನ್ನ ಶೇಖರಣೆ ಮಾಡಿ ಪ್ರಿಸರ್ವ್ ಮಾಡಿ ನಿಮಗೆ ಅಷ್ಟು ತಲೆ ಬುರುಡೆ ಇರ್ಬೋದು ಅಥವಾ ಅಸ್ಥಿ ಪಂಜರ ಅಷ್ಟು ಕೂಡ ಕಳ್ಸಿಕೊಳ್ಳಲಾಗುತ್ತೆ.
ಹೌದು ಹೌದು. ಈಗ ಮೊದಲು ಅಲ್ಲಿಗ ಅಸ್ಥಿ ಪಂಜರನ್ನು ತೆಗೆದ್ರಲ್ವ ಅವರು, ತೆಗೆದಾದ್ಮೇಲೆ ಅದನ್ನ ಅವರು ಮಹಾಜರ್ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಮಹಾಜರ್ ಅಂತ ಮಾಡಿ ಎಲ್ಲ ಮಾಡಿ ಒಂದು ಪ್ಯಾಕೆಟ್ ಅಲ್ಲಿ ಹಾಕಿ ಸೀಲ್ ಮಾಡಿ ಫೊರೆನ್ಸಿಕ್ ಮೆಡಿಸಿನ್ ತಜ್ಞರಿಗೆ ಕಳಿಸ್ಕೊಡ್ತಾರೆ.
ಹ್ಮ್ Okay sir.
ಅಲ್ಲಿ ನಾವು ಅದನ್ನು ನೋಡಿ ಆ ತಲೆ ಬುರುಡೆ ಗಂಡಸೋ ಹೆಂಗಸೋ ಎಂಬುದನ್ನು ಫಸ್ಟ್ ನಿರ್ಧಾರ ಮಾಡ್ತೀವಿ.
ಹ್ಮ್
ಅದರಲ್ಲಿ ಕೆಲವು ಪಾಯಿಂಟ್ಗಳಿರ್ತದೆ ನಮಗೆ. ಗಂಡಸಿನ ಪಾಯಿಂಟ್ಗಳು ಬೇರೆ, ಹೆಂಗಸಿಗೆ ಬೇರೆ ತರ ಇರ್ತದೆ. ಅದನ್ನೆಲ್ಲ ನೋಡಿಕೊಂಡು ಗಂಡಸ ಹೆಂಗಸ ಅಂತ ನಾವು ಹೇಳ್ತೇವೆ.
Okay sir.
ಅದಾದ್ಮೇಲೆ ಅದರ ವಯಸ್ಸು ಎಷ್ಟು ಅಂತ ಹೇಳಲಿಕ್ಕೆ ಕೆಲವು ಸೂಚನೆಗಳು ಅಂತ ಇರ್ತದೆ. ಅದು ಕೂಡಿಕೊಂಡ್ರೆ ಒಂದು ವಯಸ್ಸು, ಕೂಡದಿದ್ರೆ ಒಂದು ವಯಸ್ಸು ಅಂತ ಇರ್ತದೆ. ಅದನ್ನ ನಾವು ಕಂಡುಹಿಡಿತೇವೆ.
Okay sir.
ಕಂಡುಹಿಡಿದಾದ್ಮೇಲೆ ನಮಗೆ ಉದ್ದದ ಮೂಳೆಗಳು ಸಿಕ್ಕಿದ್ರೆ, ಅಂದ್ರೆ ತೊಡೆ ಮೂಳೆ, ಕಾಲಿನ ಮೂಳೆ ಅಂತದೆಲ್ಲ ಸಿಕ್ಕಿದ್ರೆ ಅದನ್ನ ಇಟ್ಟುಕೊಂಡು ನಾವೊಂದು ಆಸ್ಟಿಯೋಮೆಟ್ರಿಕ್ ಬೋರ್ಡ್ ಅಂತ ಇರುತ್ತೆ, ಅದಲ್ಲಿ ಇಟ್ಟು ಒಂದು ಫಾರ್ಮ್ಯುಲಾ ಯೂಸ್ ಮಾಡಿ ಅದು ಎಷ್ಟು ಉದ್ದ ಇರ್ಬೋದು ಆ ಮನುಷ್ಯ, ಅಂದ್ರೆ ಎತ್ತರ ಎಷ್ಟಿರ್ಬೋದು ಆ ಮನುಷ್ಯ ಅಂತ ಹೇಳೋದನ್ನ ನಾವು ಕಂಡುಹಿಡಿದು ರಿಪೋರ್ಟ್ ಅನ್ನು ಕೊಡ್ತೇವೆ ನಾವು.
ಓಕೆ ವೀಕ್ಷಕರೇ, ಈಗ ನಮ್ಮ ಜೊತೆ ಮಾತಾಡ್ತಾ ಇರುವಂತದ್ದು ಸೂರ್ಯಕುಮಾರ್ ಸರ್ ಅವರು, ಫಾರೆನ್ಸಿಕ್ ಮೆಡಿಸನ್ ತಜ್ಞರಿರುವಂತದ್ದು. FSL ಬೇರೆ ಲ್ಯಾಬೊರೇಟರಿ, ಫಾರೆನ್ಸಿಕ್ ಮೆಡಿಸನ್ ತಜ್ಞರಾಗಿರುವಂತಹ ಸೂರ್ಯಕುಮಾರ್ ಅವರು.
ಹೌದು ಹೌದು ಹೌದು.
ಅವ್ರು ಹೇಳೋ ಪ್ರಕಾರ ಮೊದಲು ಫಾರೆನ್ಸಿಕ್ ಮೆಡಿಸನ್ಗೆ ಬಂದು ಅಲ್ಲಿ ಇದರ ಒಂದು ಏನು ಸಂಶೋಧನೆ ನಡೆಯುತ್ತೆ. ಸರ್, ಕುತೂಹಲಕ್ಕೆ ಈಗ ಬಂದ ತಕ್ಷಣ ನಿಮ್ಗೆ ಎಷ್ಟು ದಿನ ಬೇಕಾಗುತ್ತೆ ಸರ್, ಅಂದ್ರೆ ಈ ಒಂದು ಸಂಶೋಧನೆ ಮಾಡುವಂಥದ್ದು ಅಥವಾ ಅದರ ಪ್ರಯೋಗ ಮಾಡುವಂಥದ್ದು?
ಹಾ ಹಾ ಹೇಳಿ. ಅಲ್ಲ, ಅದರಲ್ಲಿ ಪ್ರಯೋಗ ಏನೂ ಇಲ್ಲ. ಅದನ್ನ ನೋಡಿ ಈಗ ಈ ತಲೆ ಬುರುಡೆನ ನೀವೀಗ ನಾನು ಈಗ ಕಳಿಸ್ಕೊಟ್ರೆ ನಾನು ನಿಮ್ಗೆ ಅರ್ಧ ಗಂಟೆ ಒಳಗೆ ಅದು ಗಂಡಸ ಹೆಂಗಸು ಅಂತ ಹೇಳ್ಬೋದು.
ಓಕೆ.
ಆ ಸೂಚನೆಗಳೆಲ್ಲ ಸೇರ್ಕೊಂಡದನ್ನೆಲ್ಲ ನೋಡ್ಕೊಂಡು ಅದನ್ನು ಕೂಡ ನಾನು ಕೂಡಲೇ ಹೇಳ್ಬೋದು. ಅದ್ರೇನು ದೊಡ್ಡ ಮಟ್ಟಿನ ವಿಶೇಷ ಏನಿಲ್ಲ. ಹೆಚ್ಚಂದ್ರೆ ಕೆಲವು ಸತಿ ನಾವು ಎಕ್ಸ್ರೇ ಮಾಡಬೇಕಾಗ್ಬೋದು. ಮತ್ತೆ ಈ ಆಸ್ಟಿಯೋಮೆಟ್ರಿಕ್ ಬೋರ್ಡ್ ಅಂತ ಹೇಳೋದು ಮೆಡಿಕಲ್ ಕಾಲೇಜ್ಗಳಲ್ಲಿ ಇರ್ತದೆ. ಅದಲ್ಲಿ ಅದು ಒಂದು ಕ್ಯಾಲಿಪರ್ ತರ, ಅದನ್ನ ಇಟ್ಟರೆ ಅದರ ಉದ್ದ ಎಷ್ಟು ಅಂತ ಬರುತ್ತೆ. ಆ ಫಾರ್ಮ್ಯುಲಾ ಉಪಯೋಗಿಸಿ ನಾನು ಅದರದ್ದು ಎತ್ತರವನ್ನು ಹೇಳ್ಬೋದು. ಇದೆಲ್ಲ ಹೇಳಲಿಕ್ಕೆ ನನಗೆ ಒಂದ್ ದಿವಸದ ಕೆಲಸ ಸಾಕು.
ಓಕೆ ಸರ್, ಇನ್ನೊಂದ್ಸರಿ ರಿಪೀಟ್ ಮಾಡಿದ್ರೆ ನಿಮ್ಮಲ್ಲಿ ಅಂದ್ರೆ ಈಗ FSLಗೂ ಮತ್ತೆ ನಿಮಗೂ ಯಾವ್ಯಾವ ತನಿಖೆಯಲ್ಲಿ ವ್ಯತ್ಯಾಸ ಇರುತ್ತೆ ಸರ್, ಡಿಫರೆನ್ಸ್ ಅಂತಂದ್ರೆ?
ಹೌದು,
ಅಂದ್ರೆ ನಿಮ್ಮ ತನಿಖೆ ವ್ಯಾಪ್ತಿ ಅಥವಾ ನಿಮ್ಮ ಒಂದು ಪ್ರಯೋಗಾಲಯದ ವ್ಯಾಪ್ತಿ ಏನಿರುತ್ತೆ ಸರ್?
ತನಿಖೆಯಲ್ಲಿ ಏನಿದೆ ಏನಿಲ್ಲ. ಈಗ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಯಲ್ಲಿ ಈ ಹೆಣ್ಣು ಗಂಡು ಅಂತ ಅವರು ನೋಡೋದಿಲ್ಲ, ಅಥವಾ ವಯಸ್ಸನ್ನು ಕಂಡುಹಿಡಿಯೋದಿಲ್ಲ, ಹೈಟ್ ಎಲ್ಲ ಇದು ಮಾಡೋದಿಲ್ಲ. ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಒಂದು ಕೆಮಿಕಲ್ ಲ್ಯಾಬೊರೇಟರಿ, ಒಂದು ರಾಸಾಯನಿಕ ಪ್ರಯೋಗಾಲಯ. ಅಲ್ಲಿ ನಾವು ಕಳಿಸಿದ ನಂತರ ಬಾಕಿ ಟೆಸ್ಟ್ಗಳನ್ನು ಅವ್ರು ಮಾಡ್ತಾರೆ. ಏನಾದರೂ ಪಾಯ್ಸನ್ ಇದೆಯಾ ಅಥವಾ DNA test, ಅದೆಲ್ಲ ಫಾರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಯಲ್ಲಿ ಮಾಡ್ತಾರೆ.
ಓಕೆ ಸರ್, ಸೊ ನೀವು ಮಾಡುವಂತದ್ದು ಹೆಣ್ಣ ಗಂಡ ಅಂತ ನೋಡುವಂತದ್ದು, ಅದರ ಜೊತೆಗೆ ಸರ್?
ಅದರ ಜೊತೆಗೆ ಅದು ವಯಸ್ಸು ಎಷ್ಟಾಗಿರ್ಬೋದು ಆ ವ್ಯಕ್ತಿಗೆ ಅಂತ ಕಂಡುಹಿಡಿಯೋದು, ಮತ್ತೆ ಆ ಮನುಷ್ಯನ ಉದ್ದ ಎಷ್ಟಿರ್ಬೋದು ಅಂತ ಹೇಳಿ ಕಂಡುಹಿಡಿಯೋದು.
ಓಕೆ, ಅಂದ್ರೆ ಉದ್ದ ಹೇಳಿ ಹೇಳಿ ಸರ್.
ಇದಲ್ಲದೆ ಅದೇ ಮನುಷ್ಯನ ಎತ್ತರ ಎಷ್ಟಿದೆ ಅಂತ ಹೇಳೋದಕ್ಕೆ ನನಗೆ ಕೆಲವು ಲಾಂಗ್ ಬೋನ್ಸ್ ಬೇಕಾಗತ್ತೆ.
ಓಕೆ ಓಕೆ
ತೊಡೆಯ ಮೂಳೆ, ಕಾಲಿನ ಮೂಳೆ ಎಲ್ಲ ಬೇಕಾಗ್ತದೆ. ಅದು ಸಿಕ್ಕಿದ್ರೆ ಆ ಮನುಷ್ಯನ ಎತ್ತರ ಎಷ್ಟು ಅಂತ ಹೇಳ್ಬೋದು.
ಓಕೆ, ಎತ್ತರ ಎಷ್ಟಿದೆ, ಮನುಷ್ಯ ಗಂಡ ಹೆಣ್ಣ, ಸೊ ಇದನ್ನ ಮಾತ್ರ ವಯಸ್ಸು ಎಷ್ಟಿದೆ, ಇಷ್ಟನ್ನ ನೀವು ಕಂಡುಹಿಡಿಯುವಂತದ್ದು.
ಈಗ ಬರೀ ನೀವು ಮೂಳೆ ಕೊಟ್ರೆ, ಬರೀ ಮೂಳೆಯನ್ನ ಮೂಳೆ ಕೊಟ್ರೆ ಅಷ್ಟನ್ನು ಮಾತ್ರ ಕಂಡುಹಿಡಿಯೋಕ್ಕಾಗೋದು.
ಮೂಳೆ ಕೊಟ್ರೆ.
ಫ್ರೆಶ್ ಬಾಡಿಗಳನ್ನ ಕೊಟ್ರೆ ಬೇರೆ ಎಲ್ಲವೂ ನಾವೇ ಮಾಡುವಂಥದ್ದು. ಇದರಲ್ಲಿ ಈಗ ನೀವು ಹೇಳ್ತಾ ಇರುವ ಕೇಸ್ನಲ್ಲಿ ಬರೀ ಮೂಳೆಯನ್ನ ನೀವು ಕೊಡೋದ್ರಿಂದ ಅಷ್ಟನ್ನ ಮಾತ್ರ ಹೇಳಕ್ಕಾಗ್ತದೆ ನಮ್ಮ ವಿಭಾಗದಿಂದ.
ಸರ್, ಒಂದು ಈಗ ಸುಮಾರು ಒಂದು 20-25 ವರ್ಷದಿಂದ ಈ ಒಂದು ಏನು ಈ ಒಂದು ಕಳೆಬರ ಇರುವಂತದ್ದು ಅಥವಾ ಈ ಮೂಳೆ ಇರುವಂತದ್ದು ಅಂತ ಹೇಳ್ತಾ ಇರುವಂತದ್ದು. ಅಷ್ಟು ವರ್ಷದ ಮೂಳೆಯಿಂದ ನೀವ್ ಹೇಳಿದ ರೀತಿಯಲ್ಲಿ ಆ ವಯಸ್ಸು ಮತ್ತೆ ಆ ಏನು ಯಾವ ಅಂದ್ರೆ ಲಿಂಗ, ಅಂದ್ರೆ ಗಂಡಸೋ ಹೆಣ್ಸೋ ಅಂತ ನೋಡುವಂತದ್ದು, ಜೆಂಡರು ಮತ್ತೆ ಉದ್ದ ಎಷ್ಟಿದೆ ಅಂತ ಇದನ್ನಿಷ್ಟು ಕಂಡುಹಿಡಿಬೋದು ಸರ್, ಅಷ್ಟು ಹಳೇದಾದ್ರೂ ಕೂಡ?
ಹೌದು ಹೌದು ಹೌದು, ಖಂಡಿತ ಎಷ್ಟು ಹಳೆದಿದ್ರು ಕಂಡುಹಿಡಿಬೋದು, ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಓಕೆ
ನೂರಾರು ವರ್ಷದ್ದು ಇದ್ರೂ ಅದು ಸರಿಯಾಗಿ ಗಟ್ಟಿಯಾಗಿ ಸಿಕ್ಕಿದ್ರೆ ನಾವು ಹೇಳ್ಬೋದು. ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮಣ್ಣಿನಲ್ಲಿ ಹಾಕಿದ ಮೂಳೆಗಳೆಲ್ಲ ಸ್ವಲ್ಪ ಬ್ರಿಟಲ್ ಆಗಿ ಒಂಥರ ಹುಡಿ ಹುಡಿ ಆಗ್ಲಿಕ್ಕೆ ಶುರು ಆಗುತ್ತೆ.
ಓಕೆ
ಇಷ್ಟು ಬೇಗ ಏನಾಗೋದಿಲ್ಲ, ಅದು 10-15 ವರ್ಷದಲ್ಲಿ ಆಗೋದಿಲ್ಲ. ತುಂಬಾ ವರ್ಷ ಆದ್ರೆ ಅದು ಸ್ವಲ್ಪ ಬ್ರಿಟಲ್ ಆದಾಗ, ಈಗ ನೀವು JCB use ಮಾಡಿ ತೆಗಿತೀರಿ ಅಂತ ಆದಾಗ ಅಲ್ಲಿ ಏನಾದ್ರು ಅದು ಮುಟ್ಟಿ ಹುಡಿ ಹುಡಿ ಆಗ್ಬಿಟ್ರೆ ನಮಗೆ ಕಷ್ಟ ಆಗ್ತದೆ ಅಷ್ಟೇ. ಇಲ್ಲದಿದ್ರೆ ಕಂಡುಹಿಡಿಯಬಹುದು.
ಓಕೆ ಸರ್, ಈಗ ಆಲ್ರೆಡಿ ಸಿಕ್ಕಿರುವಂತದ್ರಲ್ಲಿ ಗಂಡಸು ಅಂತ ಕೆಲವರು ಅಂದ್ರೆ ಪುರುಷನ ಬಾಡಿ ಅಂತ ಹೇಳ್ತಾ ಇದ್ದಾರೆ, ಅವೆಲ್ಲವೂ ಕೂಡ ಊಹೆ ಅಲ್ವಾ ಸರ್? ಎಕ್ಸಾಕ್ಟ್ ಆಗಿ ನೀವು ಬಂದು ನಿಮ್ಮ ಒಂದು ಮೆಡಿಸನ್ ವಿಭಾಗದಿಂದ ಅದು ಪ್ರೂವ್ ಆಗೋದು ಹೇಳಕ್ ಆಗೋದಿಲ್ಲ ಅಲ್ವಾ ಸರ್?
ಹೌದು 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 ಹೌದು. ಅಲ್ಲ, ಈಗಿನವರೆಗೆ ಬರೀ ಅಲ್ಲಿ ಏನು ಅಂತ ಹೇಳ್ತಾರೆ, ಯಾರೋ ಗಂಡಸಿನ ಬಟ್ಟೆ ಸಿಕ್ಕಿದೆ ಅದರಿಂದ ಗಂಡಸು ಅಂತ ಅವ್ರು ಹೇಳ್ಬೋದು. ಆದ್ರೆ ಅದನ್ನ ಗಂಡಸಿನ ಬಟ್ಟೆ ಸಿಕ್ಕಿದ ಮಾತ್ರಕ್ಕೆ ಗಂಡಸು ಅಂತ ಹೇಳಕ್ ಆಗೋದಿಲ್ಲ. ಅದು ಏನಿದ್ರು ಈಗ ನಮ್ಮ ಫೊರೆನ್ಸಿಕ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ಗೆ ಬಂದು ನಾವು ಒಪಿನಿಯನ್ ಕೊಡ್ಬೇಕು.
ಓಕೆ, ಬಹುಶಃ ಮ್ಯಾಕ್ಸಿಮಮ್ ಅಂದ್ರೆ ಒಂದು ದಿನ ಅಥವಾ 2 ದಿನ ತೆಗೆದುಕೊಳ್ಬೋದಾ ಸರ್ ಈ ಒಂದು ರಿಪೋರ್ಟ್ ಬರೋಕೆ?
ಅರ್ಜೆಂಟ್ ಕೇಸಲ್ಲಿ ಖಂಡಿತ ಒಂದೆರಡು ದಿವಸದಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಕೊಡ್ಬೋದು.
ಓ, ಕೊಡ್ಬೋದು. ಓಕೆ ಸರ್, ಅದಾದ ಬಳಿಕ FSL ಹೋದ್ರೆ ಅಲ್ಲಿ ಯಾವ ರೀತಿ ಈ ಸಂಶೋಧನೆ ಅಥವಾ ಈ ಒಂದು ವರದಿ ತಯಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅಲ್ಲಿ ಈ ಒಂದು ಪ್ರಯೋಗ ನಡೆಯುತ್ತೆ ಸರ್?
ಅಲ್ಲಿ ಅದೇ ಮೊದಲು ಈಗ ನೀವು ಹೇಳ್ತೀರಿ ಮೂಳೆ ಸಿಕ್ತು, ಮನುಷ್ಯನ ಮೂಳೆ ಸಿಕ್ತು ಅಂತೇಳಿ. ಅದು ಮನುಷ್ಯನ ಮೂಳೆ ಅಂತ ಹೇಳೋದಕ್ಕೆ ನಾವು ನೋಡಿ ಮನುಷ್ಯನ ಮೂಳೆ ಇರ್ಬೋದು ಅಂತ ಹೇಳ್ತೀವಿ. ಯಾಕಂದ್ರೆ ಕೆಲವು ಅದಕ್ಕೆ ಮನುಷ್ಯನ ಮೂಳೆಯಲ್ಲಿ ಈ ತರ ಇರ್ತದೆ, ಪ್ರಾಣಿಗಳ ಮೂಳೆಯಲ್ಲಿ ಬೇರೆ ತರ ಇರ್ತದೆ ಅಂತ ನಾವು ಗೊತ್ತಿದ್ರಿಂದ ನಾವು ಮನುಷ್ಯನ ಮೂಳೆ ಅಂತ ಹೇಳಿರ್ತೀವಿ. ಆದ್ರೆ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಅವರು DNA ಟೆಸ್ಟ್ಗಳನ್ನ ಮಾಡ್ತಾರೆ. ಆ DNA test ಮಾಡಿ ಅದು ಮನುಷ್ಯಂದ ಪ್ರಾಣಿದ ಅಂತ ಅವ್ರು ಕಂಡುಹಿಡಿತಾರೆ. ಆಮೇಲೆ ಅದ್ರಲ್ಲಿ ಏನಾದ್ರು ಕೆಮಿಕಲ್ಗಳು ಸೇರಿಕೊಂಡಿದ್ಯಾ ಅಂತ ಹೇಳೋದನ್ನ ಪರೀಕ್ಷೆ ಮಾಡ್ತಾರೆ. ಆಮೇಲೆ DNA test ಅನ್ನು ಕೂಡ ಮಾಡ್ತಾರೆ ಅವರು.
ಓಕೆ ಓಕೆ ಸರ್, ಅಂದ್ರೆ ನೀವು ಕೊಡುವಂತ ವರದಿ ಆಧಾರದ ಮೇಲೆ ಅವರು ಉಳಿದ ಮುಂದಿನ ಒಂದು ಪ್ರೋಸೆಸ್ ಶುರು ಮಾಡೋದಲ್ವಾ ಸರ್?
ಆಧಾರದ ಮೇಲೆ ಅಂತ ಹೇಳೋಕ್ಕಾಗೋದಿಲ್ಲ. ನಾವು ಫೌಂಡೇಶನ್ ಸ್ಟೋನ್, ಅದರ ಮೇಲೆ ಮತ್ತೆ ಅವರು ಬಾಕಿ ಮನೆಗಳನ್ನ ಕಟ್ಕೊಂಡು ಹೋಗೋದು.
ಹೌದು, ಮನೆ ಅಂದ್ರೆ ನೀವು ಫೌಂಡೇಶನ್ ಹಾಕುವಂಥದ್ದು, ಪಾಯ ಹಾಕುವಂಥದ್ದು ನೀವು ಮೊದಲು.
ಆ ತರ. ಹೌದು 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 ಹೌದು. ಈಗ ನಾವು ಪಾಯ ಹಾಕದಿದ್ರೆ ಅವರು ಯಾವ ಬಿಲ್ಡಿಂಗ್ ಅನ್ನು ಕಟ್ಟಿದ್ರೆ ಅದು ಬಿದ್ದು ಹೋಗುತ್ತೆ ಅದು.
ಹೌದು ಹೌದು ಸರ್. ಅದಾದ ಬಳಿಕ ಅಂದ್ರೆ FSL ಹೋದ ಬಳಿಕ DNA test ಇವೆಲ್ಲ ಹೋದಾಗ ನಿಮಗೆ ಗೊತ್ತಿದ್ದಂತ ಮಾಹಿತಿ ಪ್ರಕಾರ ಎಷ್ಟು ದಿನ ತೆಗೆದುಕೊಳ್ಬಹುದು ಸರ್?
ಹ್ಮ್ ಅದು ಅದೇ, ಈಗ ಇವೆಲ್ಲ ಎಮರ್ಜೆನ್ಸಿ ಕೇಸ್ಗಳು ತುರ್ತು ಬೇಗ ಕೊಡಬೇಕು ಅಂತ ಇರೋದ್ರಿಂದ ಒಂದು ವಾರ 10 ದಿವಸದ ಒಳಗಡೆ ಅವ್ರು ರಿಪೋರ್ಟ್ ಕೊಡಬಹುದು.
ಓ ಅದೇ
ಕೆಲವೊಮ್ಮೆ DNA extract ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರಿಂದ ಅದನ್ನ ನಾವು ಹೈದರಾಬಾದಲ್ಲಿರುವ ಒಂದು ಲ್ಯಾಬ್ರೇಟರಿ ಕಳಿಸ್ಬೇಕಾಗತ್ತೆ. ಅಲ್ಲಿ ಸ್ವಲ್ಪ ಟೈಮ್ ತಗೊಳ್ಬಹುದು.
ಯಾಕೆ ಸರ್ ಹೈದರಾಬಾದ್ಗೆ ಕಳಿಸುವಂತದ್ದು ಅಂದ್ರೆ DNA extract ಮಾಡೋದಕ್ಕೆ ನಮ್ಮ ರಾಜ್ಯದಲ್ಲಿ ಅಥವಾ ಬೆಂಗಳೂರಲ್ಲಿ ಇಲ್ವಾ ಸರ್?
ಹೌದು ಹೌದು, ಅದು ಸ್ಪೆಷಲ್ ಇದೆ ಇದೆ ಇದೆ. ಅದು ಹೈದರಾಬಾದಲ್ಲಿರೋದು ಬೆಸ್ಟ್ ಲ್ಯಾಬೊರೇಟರಿ. ಅದರಿಂದ ಅಲ್ಲಿ ಎಲ್ಲಾ ಟೆಸ್ಟ್ಗಳನ್ನ ಬೇಗ ಬೇಗ ಮಾಡುವ ಎಕ್ವಿಪ್ಮೆಂಟ್ಗಳು ಜಾಸ್ತಿ ಇದೆ. ನಮ್ಮಲ್ಲಿ ಇಲ್ಲ ಅಂತಲ್ಲ, ಕರ್ನಾಟಕದಲ್ಲಿ ಖಂಡಿತ ಇದೆ, ನಮ್ಮಲ್ಲೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ವರ್ಕ್ ಲೋಡ್ ಏನಾದ್ರು ಜಾಸ್ತಿ ಇದ್ರೆ ಅಲ್ಲಿ ಹೈದರಾಬಾದ್ ಸ್ವಲ್ಪ ಬೇಗ ರಿಪೋರ್ಟ್ ಸಿಗ್ತದೆ.
Okay sir. Sir ಒಂದು ಹೇಳಿ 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 ಸರ್.
ಅದೀಗ ನಿಮ್ಗೆ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಈಗ ಮೊನ್ನಿನ ಇದರಲ್ಲಿ ವಿಮಾನ ಅಪಘಾತ ಆದಾಗ DNAಗಳೆಲ್ಲ ಬೇಗ ಬೇಗ ರಿಪೋರ್ಟ್ ಕೊಟ್ಟರು, ಅದೇನು ತೊಂದರೆ ಆಗೋದಿಲ್ಲ, ಬೇಗ ಬೇಗನೆ ಸಿಗ್ತದೆ.
ಹೌದು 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 ಸರ್, ಒಂದು ಕುತೂಹಲಕ್ಕೆ ಮತ್ತು ಒಂದು ಚರ್ಚೆ ಹಿನ್ನೆಲೆಯಲ್ಲಿ ಈಗ ಒಂದು ವೇಳೆ ಅಲ್ಲಿ ಈಗ ಒಂದು ಬಾಡಿ ಸಿಕ್ಕಿದೆ ಅಥವಾ ಇನ್ನೊಂದು ಮುಂದೆ ಸಿಗುತ್ತಿಲ್ಲ ಗೊತ್ತಿಲ್ಲ.
ಹೌದು.
ಈ ಒಂದು ಬಾಡಿ ಸಿಕ್ಕಿದಂತ ಬಾಡಿಯನ್ನ ಮೊದಲು ನಿಮ್ಮ ಇನ್ವೆಸ್ಟಿಗೇಷನ್ ನಿಮ್ಮ ಒಂದು ಲ್ಯಾಬ್ಗೆ ತರ್ತಾರೆ, ಅಂದ್ರೆ ನಿಮ್ಮ ಒಂದು ಮೆಡಿಸನ್ ವಿಭಾಗಕ್ಕೆ ತರ್ತಾರೆ, ಅಲ್ಲಿ ನೀವು ವರದಿ ಕೊಡ್ತೀರೋ ಒಂದು ದಿನದಲ್ಲಿ ಮ್ಯಾಕ್ಸಿಮಮ್.
ಹ್ಮ್
ಅದಾದ ನಂತರ FSL ಹೋಗುತ್ತೆ.
ಹೌದು ಹೌದು.
ಅಲ್ಲಿ ಅವರು ಕಂಟಿನ್ಯೂಸ್ ಆಗಿ ಅದು ಪ್ರೋಸೆಸ್ ಶುರು ಮಾಡಿ ತನಿಖೆ ಆರಂಭಿಸಿ ನಿಮ್ಗೆ FSL ಗೆ ಅಥವಾ ಹೈದರಾಬಾದ್ ಕಳಿಸಿ ಎಲ್ಲ ಮಾಡಿದ್ರು ಕೂಡ ಒಂದು ವಾರದಲ್ಲಿ ಮ್ಯಾಕ್ಸಿಮಮ್ ಒಂದು ವಾರದಲ್ಲಿ ಯಾರ್ದು ಬಾಡಿ ಅಥವಾ DNA test ಮಾಡಿ ಏನ್ರಿಂದ ಇದಾಗಿದೆ ಅಂತ ಎಲ್ಲ ಕೂಡ ಕೊಡ್ಬೋದಾ ಸರ್?
ಹ್ಮ್ ಹ್ಮ್ ಕೊಡು. ಇಲ್ಲ ಇಲ್ಲ, ಯಾರ್ದು ಬಾಡಿ ಅಂತ ಹೇಳೋ ಪ್ರಶ್ನೆಗೆ ಈ ಉತ್ತರ ಕಷ್ಟ ಆಗ್ತದೆ. ಯಾಕೆಂತ ಹೇಳಿದ್ರೆ, ಈಗ ನಾನು ಆಗ್ಲೇ ಹೇಳಿದಾಗೆ ಅದರ ಲಿಂಗ ಹೇಳ್ಬೋದು, ವಯಸ್ಸು ಅಂದಾಜು ಹೇಳ್ಬೋದು, ಉದ್ದ ಹೇಳ್ಬೋದು. DNA test ಮಾಡಿದ್ರೆ ಅದರಲ್ಲಿ ಕೆಲವು DNA ಪ್ರೊಫೈಲ್ಗಳು ಅಂತ ಬರ್ತದೆ, ಅದನ್ನೆಲ್ಲ ನಾವು ತಯಾರು ಮಾಡಿ ಇಟ್ಟುಕೊಡ್ತೀವಿ. ಆಮೇಲೆ ಅದರ ಸಂಬಂಧಿಕರು, ಈಗ ಯಾರದೋ ಒಂದು ಸಂಬಂಧದವರು ಅಲ್ಲಿ ಮಿಸ್ಸಿಂಗ್ ಅಂತ ಆದ್ರೆ ಅವರ ರಕ್ತವನ್ನು ತೆಗೆದು ಅವರ DNA ನೋಡಿ ಆ DNA ಇದಕ್ಕೆ ತಾಳೆ ಆಗ್ತದ ಅಂತ ನೋಡಿದ್ರೆ ಮಾತ್ರ ನಾವು ಯಾರು ಬಾಡಿ ಅಂತ ಅದನ್ನು ಹೇಳ್ಬೋದು. ಅಲ್ಲಿವರೆಗೆ ಟೆಸ್ಟ್ ಮಾಡಿ ಇಟ್ಕೊಂಡಿರ್ಬೇಕಷ್ಟೇ ನಾವು.
ಓಕೆ ಓಕೆ ಅದು ಸರ್, ಇದರಲ್ಲಿ ಸವಾಲು ಚಾಲೆಂಜಸ್ ಏನ್ ಎದುರಾಗುತ್ತೆ ಸರ್? ಯಾಕಂದ್ರೆ ಇದು ಇಷ್ಟು ವರ್ಷಗಳಾಗಿರುವಂತ ಹಿನ್ನೆಲೆಯಲ್ಲಿ ನಿಮ್ಗೆ ಏನ್ ಚಾಲೆಂಜಸ್ ಏನ್ ಎದುರಾಗುತ್ತೆ ಸರ್?
ಇದು ಚಾಲೆಂಜ್ ಇದೆ. ಈಗ ನಾವು ಒಂದು ಲೆವೆಲ್ಗೆ ಡೆಡ್ ಎಂಡ್ ತಲುಪಿಬಿಡ್ತೀವಿ. ಈಗ ನಾನು ಹೇಳಿದಾಗೆ ಇಷ್ಟು ವಿಷಯ ನಾವು ಮಾಡ್ತೀವಿ, DNA ready ಮಾಡಿ ಇಟ್ಕೊಡ್ತೀವಿ. ಆದ್ರೆ ಆ DNA ಯಾರಿಗೆ ಮ್ಯಾಚ್ ಆಗ್ತದೆ ಅಂತ ನೋಡೋದಿದ್ರೆ ನಮಗೆ ಹೇಳಕ್ಕಾಗೋದಿಲ್ಲ ಅದು ಯಾರ್ದು DNA ಅಂತ.
ಅದು ದೊಡ್ಡ ಚಾಲೆಂಜ್ ಆಗಿರುವಂತದ್ದಲ್ವಾ ಸರ್?
ಹೌದು ಹೌದು, DNA profile ಅಲ್ಲಿ ಇಂಥವ್ರದೇ DNA ಅಂತ ಹೇಳುವ ಯಾವ ಸಾಕ್ಷಿ ಇಲ್ಲ. ಇಂಥವರ DNAಗೆ ಅದು ಮ್ಯಾಚ್ ಆಗ್ತದ ಅಂತ ಹೇಳ್ಬೋದು ಅಷ್ಟೇ.
ಹೇಳ್ಬೋದು. ಓಕೆ. ಆ ರಿಪೋರ್ಟ್ ಅಲ್ಲಿ, FSL report ಅಲ್ಲಿ ಇದು ಯಾವ ರೀತಿ ಸತ್ರು ಮತ್ತೆ ಆ ಸಂಬಂಧಪಟ್ಟಂತೆ ಬಾಡಿ ಏನು, ಅದು ಮಾತ್ರ ನಿಮ್ಗೆ ಅದರಲ್ಲಿ ಸಂಪೂರ್ಣ ವರದಿ ಬರುತ್ತೆ.
ಇಲ್ಲ, ಯಾವ ರೀತಿಯಲ್ಲಿ ಸತ್ರು ಅಂತೇಳಿ ಬರೋದಿಲ್ಲ. ನಾನು ಅದನ್ನೇ ಆಗ್ಲಿಂದ ಹೇಳ್ತಾ ಇರೋದು. ಬರೀ ಮೂಳೆಗಳು ಕೊಟ್ಟರು, ಮೂಳೆಯಲ್ಲಿ ತಲೆಯಲ್ಲಿ ಏನಾದ್ರೂ ಗಾಯಗಳು ಇದ್ದು ಅದು ಮರಣ ಪೂರ್ವ ಗಾಯಗಳು ಅಂತ ಹೇಳಿ ನಮ್ಗೆ ಗ್ಯಾರಂಟಿ ಆದಾಗ ಅದಕ್ಕೆ ಕೆಲವು ಟೆಸ್ಟ್ಗಳಿದೆ ನಮ್ಮಲ್ಲಿ. ಅದು ಮಾಡಿ ನಾವು ಹೇಳೋದು, ಫೊರೆನ್ಸಿಕ್ ಮೆಡಿಸಿನ್ ಅವ್ರು ನಾವು ಹೇಳ್ತೀವಿ ಅದು ಮರಣ ಪೂರ್ವ ಗಾಯ ಅಂತ. ಆಯ್ತು, ತಲೆಯಲ್ಲಿ ಒಂದು ಗಾಯ ಇತ್ತು, ತಲೆಯಲ್ಲಿ ಗಾಯ ಇದ್ದ ಮಾತ್ರಕ್ಕೆ ಅದರಿಂದ ಅವನು ಸತ್ತಿರ್ಬೇಕು ಅಂತಿಲ್ಲ. ಅದು ಒಂದು. ಇನ್ನೊಂದು, ತಲೆಯ ಗಾಯ ಯಾವ ಕಾರಣಕ್ಕೂ ಆಗ್ಬೋದು, ಬಿದ್ದಾಗ್ಲೂ ಆಗ್ಬೋದು, ಆಕ್ಸಿಡೆಂಟ್ ಆದ ಆಗ್ಬೋದು, ಅಲ್ಲಿ ಹೋಗುವಾಗ ಯಾರೋ ಮೇಲಿಂದ ಕಲ್ಲು ಬಂಡೆಯು ಬಿದ್ದಿರ್ಬೋದು, ಅಥವಾ ಯಾರು ಹೊಡೆದು ಸಾಯಿಸಿರ್ಬೋದು. ನಾವು ಒಪಿನಿಯನ್ ಕೊಡುವಾಗ ಬ್ಲಂಟ್ ಇಂಜುರಿಯಿಂದ ಆದ ಸಾವು ಅಂತ ಹೇಳ್ತೀವಿ ಅಷ್ಟೇ, ಅಥವಾ ಶಾರ್ಪ್ ಆಬ್ಜೆಕ್ಟ್ಸ್ ಇಂದ ಆದ ಇಂಜುರಿ ಅಂತ ಹೇಳ್ತೀವಿ. ಅದು ಆ ಗಾಯಗಳಿದ್ರೆ ಮಾತ್ರ. ಇದು ಎಲ್ಲರೂ ಸ್ಪೆಸಿಫಿಕ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಬರೀ ಮೂಳೆಯಿಂದ ಸಾವಿನ ಕಾರಣ ಹೇಳಕ್ ಆಗೋದಿಲ್ಲ.
ಓಕೆ ಸರ್, ಸಾವಿನ ಕಾರಣ ಹೇಳ್ಬೇಕಂದ್ರೆ ಮತ್ತೆ ಏನ್ ಸಿಗ್ಬೇಕಾಗುತ್ತೆ ಸರ್? ಏನ್ ಸಿಕ್ಕರೆ ಸಾವಿನ ಕಾರಣ ಹೇಳ್ಬಹುದು?
ಫ್ರೆಶ್ ಟಿಶ್ಯೂಗಳು ಸಿಕ್ಬೇಕು ನಮಗೆ. ಅದು ಮಣ್ಣಿನ ಒಳಗೆ ಹಾಕಿ ಕೆಲವೇ ದಿನಗಳಲ್ಲಿ ನಮಗೆ ಬೇರೆ ಸಿಕ್ಬೇಕು. ಈಗ ನೀವು ಕುತ್ತಿಗೆ ಹಿಚುಕಿದ್ದಾರೆ ಅಂತ ಹೇಳಿದ್ರೆ ಕುತ್ತಿಗೆ ಎಲ್ಲ ಚರ್ಮ ಮತ್ತು ಒಳಗಿನ ಮಾಂಸಖಂಡಗಳು ಸಿಕ್ಬೇಕು. ವಿಷಪ್ರಾಶನ ಏನಾದ್ರು ಮಾಡಿದ್ರೆ ಕೆಲವು ಸತಿ ಈ ಮೂಳೆಗಳಲ್ಲೂ ಅದು ಎಲ್ಲ ವಿಷ ಸಿಕ್ಕೋದಿಲ್ಲ. ಕೆಲವು ಕ್ರಾನಿಕ್ ಪಾಯ್ಸನ್ ಅಂತ ಹೇಳ್ತೀವಿ, ಅದು ಸಿಕ್ಕಬಹುದು. ಈ ಎಲ್ಲ ಪಾಯ್ಸನ್ಗಳು ಸಿಕ್ಕೋದಿಲ್ಲ. ಮತ್ತೀಗ ಯಾರೋ ಒಬ್ರು ಹೊಟ್ಟೆಗೆ ಚಾಕು ಹಾಕಿ ಕೊಂದಿರ್ಬೋದು. ಹೊಟ್ಟೆಗೆ ಚಾಕು ಹಾಕಿದ್ರೆ ಅಲ್ಲಿ ಯಾವ ಸಾಫ್ಟ್ ಟಿಶ್ಯೂಗಳು ಉಳಿದೇ ಇರೋದಿಲ್ಲಲ್ಲ, ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ.
ಅಂದ್ರೆ ಈಗಿನ ಇಷ್ಟು ವರ್ಷಗಳ ಮೂಳೆಯಲ್ಲಿ ಯಾವ ರೀತಿ ಸತ್ತಿದ್ದಾರೆ, ಏನ್ರಿಂದ ಸತ್ತಿದ್ದಾರೆ ಅನ್ನುವಂತ ಕಂಡಿಡಿಕೆ ಸ್ವಲ್ಪ ಕಷ್ಟ ಆಗ್ಬೋದು.
ಸ್ವಲ್ಪ ಅಲ್ಲ, ಬಹಳ ಕಷ್ಟ ಉಂಟು, ಬಹಳ ಕಷ್ಟ ಅಂತ ಹೇಳಿದ್ರೆ ಈಗ ಬಹಳ ಕಷ್ಟ. ಈಗ ಒಂದು ಎಕ್ಸಾಂಪಲ್ ನಾನು ಕೊಡ್ತಾ ಇರೋದು, ಈಗ 100 ಜನ 100 ತರ ಹೇಳ್ತಾ ಇದ್ದಾರೆ. ಅವ್ರನ್ನ ಕತ್ತಿ ಹಿಚ್ಕಿ ಸಾಯಿಸಿದ್ರು, ಅವ್ರನ್ನ ರೇಪ್ ಮಾಡಿ ಸಾಯಿಸಿದ್ರು, ಇನ್ನೊಂದು ಮಾಡಿ ಸಾಯಿಸಿದ್ರು, ಹಾಗೆ ಇದು ಯಾವುದು ಅದರಲ್ಲಿ ಮೂಳೆಯಲ್ಲಿ ಗೊತ್ತಾಗೋದಿಲ್ಲ, ಯಾವುದು ಗೊತ್ತಾಗೋದಿಲ್ಲ,
ಯಾರಿಗೂ ಗೊತ್ತಾಗೋದಿಲ್ಲ. ಓಕೆ ಸರ್, ಸೊ ನೀವ್ ಹೇಳಿದ ರೀತಿಯಲ್ಲಿ ಕೂಡ ಸರ್ DNA extract ಮಾಡಿದ ನಂತರ ಅದು ಯಾರಿಗೆ ಮ್ಯಾಚ್ ಆಗುತ್ತೆ ಅನ್ನೋಂಥದ್ದು ಆ ಹಂತದಲ್ಲಿ ಬಹಳ ಪ್ರಮುಖವಾದಂತ ಘಟ್ಟ ಇರೋದಲ್ವಾ ಸರ್?
ಹೌದು ಹೌದು. ಅಲ್ಲಿ ಇಲ್ಲಿ ಘಟ್ಟ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ, ಯಾರೋ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಬೇಕು ಅಥವಾ ನಮ್ಮವರು ಮಿಸ್ ಆಗಿದ್ದಾರೆ ಅಂತ ಈಗ ಮುಂದೆ ಬರ್ಬೇಕು. ಮುಂದೆ ಬಂದು ಅವರ ರಕ್ತವನ್ನ ತೆಕ್ಕೊಂಡು ಇದಕ್ಕೆ ಮ್ಯಾಚ್ ಮಾಡಿ ನೋಡ್ಬೇಕು.
ಇದು ನಾನು ಹೇಳೋದು ಹೇಗೆ ಅಂತ ಹೇಳಿದ್ರೆ, ಬಣವೆಯಲ್ಲಿ ಸೂಜಿ ಹುಡುಕಿದ ಹಾಗೆ, ಸರ್ಚಿಂಗ್ ನೀಡ್ಲ್ ಇನ್ ಹೇ ಸ್ಟ್ಯಾಕ್.
ಹ್ಮ್ ಹ್ಮ್
ಈಗ ಸಿಕ್ಕಿರೋದು ಒಂದು ಬಾಡಿ ಇವತ್ತು.
ಹ್ಮ್
ಎಷ್ಟು ಜನ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಹ್ಮ್
ಇಲ್ಲ, ಬಹಳ ಕಮ್ಮಿ.
ಹ್ಮ್
ಯಾರೋ ಕೆಲವರು ಕೊಟ್ಟಿರ್ಬೋದು. ಅವರ ರಕ್ತ ತೆಗೆದು ಇದಕ್ಕೆ ಮ್ಯಾಚ್ ಮಾಡಕ್ ನೋಡ್ತೀವಿ, ಮ್ಯಾಚ್ ಆಗೋದಿಲ್ಲ.
ಹ್ಮ್ ಹ್ಮ್
ಅವರ ರಿಲೇಟಿವ್ ಅಲ್ಲ ಅಂತ ಅಷ್ಟೇ ಹೇಳ್ತೀವಿ ನಾವು, ಮತ್ತೆ ಮುಂದೆ ಏನು ಹೇಳೋದಿಲ್ಲ.
ಹ್ಮ್ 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 ಸರ್, ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಕೇವಲ ಮೂಳೆಗಳು ಮಾತ್ರ ಸಿಕ್ಕಿರುವಂತದ್ದು, ಈ ತಲೆ ಬುರುಡೆ ಸಿಕ್ಕಿಲ್ಲ ಅಂತ ಹೇಳ್ತಾ ಇರುವಂತದ್ದು.
ಹೌದು.
ತಲೆ ಬುರುಡೆ ಸಿಕ್ಕಿದಾಗ ಕಂಡುಹಿಡಿಯುವಂತಹ ಅಂದ್ರೆ ಏನು ಆ ಒಂದು ಕಂಡುಹಿಡಿಯುವಂತಹ ಪ್ರಸಂಗ ಅಂತ ಏನ್ ಬರುತ್ತೆ ಅಂದ್ರೆ ನಿಮ್ಮ ಒಂದು ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಹೆಚ್ಚು ಮಹತ್ವ ಪಡ್ಕೊಳ್ಳುತ್ತಾ ಅಥವಾ ಕೇವಲ ಮೂಳೆ ಇದ್ರೆ ಸಾಕನ್ಸುತ್ತೆ ಸರ್?
ಹ್ಮ್ ಹ್ಮ್ ಖಂಡಿತ ಇಲ್ಲ ಇಲ್ಲ ಇಲ್ಲ, ಅಲ್ಲ, ತಲೆ ಇಲ್ಲ, ತಲೆ ಅಲ್ಲ, ತಲೆ ಬುರುಡೆ ಸಿಕ್ಕಿದ್ರೆ ಮತ್ತು ಪೆಲ್ವಿಕ್ ಬೋನ್ ಅಂತ ಹೇಳ್ತೀವಿ ಅಲ್ಲ, ನಮ್ಮ ಹಿಪ್ ಬೋನ್ಗಳು, ಪೃಷ್ಠದ ಬೋನ್ ಮೂಳೆಗಳು, ಅದು ಸಿಕ್ಕಿದ್ರೆ ನಾವು ಸುಲಭವಾಗಿ ಗಂಡು ಹೆಣ್ಣು ಹೇಳ್ಬೋದು, ವಯಸ್ಸು ಹೇಳ್ಬೋದು.
ಒಂದ್ ವೇಳೆ ತಲೆ ಬುರುಡೆ ಸಿಕ್ತು ಅಂತ ಇಟ್ಕೊಳ್ಳಿ, ಅದರಿಂದ ಬೇರೆ ರೀತಿ ಏನಾದ್ರು ಕೂಡ ವರದಿ ಬರ್ಬೋದಾ? ಹ್ಮ್ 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 ಹ್ಮ್
ಅದು ಎರಡೂ ಸಿಕ್ಕದಿದ್ರೆ ಗಂಡು ಹೆಣ್ಣು ಹೇಳೋದು ಕಷ್ಟ, ವಯಸ್ಸು ಹೇಳೋದು ಕಷ್ಟ. ಅಥವಾ ನನಗೆ ದೊಡ್ಡ ಮೂಳೆ ಬೇಕು, ತೊಡೆಯ ದೊಡ್ಡ ಮೂಳೆ ಬೇಕು, ಅದು ಸಿಕ್ಕಿದ್ರೆ ಗಂಡು ಹೆಣ್ಣು ವಯಸ್ಸು ಹೇಳ್ಬೋದು. ಅದೇ ಮುಖ್ಯವಾಗಿ ತಲೆ ಬುರುಡೆಯಲ್ಲಿ ನಂಬರ್ 1 ಪ್ರಶಸ್ತ ನನಗೆ.
ಓಕೆ ಸರ್. ಹ್ಮ್
ಮತ್ತೆ ಪೃಷ್ಠದ ಮೂಳೆಗಳು ಎರಡನೇದು, ಉದ್ದದ ಮೂಳೆಗಳು ಮೂರನೇದು.
ಹ್ಮ್ ಓಕೆ ಓಕೆ, ತುಂಬಾ ಧನ್ಯವಾದ ಸರ್ ಸೂರ್ಯಕುಮಾರ್ ಸರ್ ಮಾತಾಡೋದಕ್ಕೆ. ಒಂದಷ್ಟು Doubts ಇದ್ದು ಯಾವ ರೀತಿ ಇದು ಇನ್ವೆಸ್ಟಿಗೇಷನ್ ಆಗುತ್ತೆ, ಯಾವ ರೀತಿ ಇದು ತನಿಖೆ ಆಗುತ್ತೆ ಮೂಳೆಗಳು ಸಿಕ್ಕ ನಂತರ ಅನ್ನೋದನ್ನ ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ರೆ ತುಂಬಾ ಧನ್ಯವಾದ ಸರ್.
Thank you, thank you. ಹಾಂ, ಓಕೆ.